ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಎಂಎಲ್ಸಿ ತೇಜಸ್ವಿನಿಗೌಡ ಬೇಸರ ಹೊರಹಾಕ್ತಾ ಇದ್ದಾರೆ. ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ ತೇಜಸ್ವಿನಿಗೌಡ. ತೇಜಸ್ವಿನಿಗೌಡ ಅವರ ರಾಜೀನಾಮೆಯನ್ನ ಅಂಗೀಕರಿಸಲಾಗಿದೆ. ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಜೂನ್ ವರೆಗೂ ಅವರ ಅವಧಿ ಇತ್ತು ಅಂತ ಬಸವರಾಜ್ ಹೊರಟ್ಟಿ ಅವರು ಹೇಳಿದ್ದಾರೆ. ಸೊ ಅವರು ಕೂಡ ಆಕಾಂಕ್ಷಿತರಾಗಿದ್ರು, ಟಿಕೆಟ್ ನನಗೆ ಸಿಗಬೇಕು ಅನ್ನುವಂತ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ರು. ಬಟ್ ಟಿಕೆಟ್ ಮಿಸ್ ಆಗಿದೆ, ಟಿಕೆಟ್ ಅನ್ನ ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಇದೀಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅವರ ಸ್ಥಾನಕ್ಕೆ. ಸೊ ಅವರ ರಾಜೀನಾಮೆ ಏನಿದೆ ಅದನ್ನ ಅಂಗೀಕಾರ ಕೂಡ ಮಾಡಲಾಗಿದೆ. ಅವರ ಸ್ವ ಇಚ್ಛೆಯಿಂದ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಜೂನ್ ವರೆಗೂ ಅವರ ಅವಧಿ ಇತ್ತು ಅಂತ ಬಸವರಾಜ ಹೊರಟ್ಟಿ ಅವರು ಹೇಳಿದ್ದಾರೆ. ಟಿಕೆಟ್ ಸಿಗುತ್ತೆ, ಸಿಗಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಟುಕೊಂಡು ಕಾಯ್ತಾ ಇದ್ರು ಎಂ ಎಲ್ ಸಿ ತೇಜಸ್ವಿನಿಗೌಡ ಅವರು. ಆದ್ರೆ ಟಿಕೆಟ್ ಸಿಗಲಿಲ್ಲ.
ತೇಜಸ್ವಿನಿಗೌಡ ಅವರು ಹನ್ನೊಂದುವರೆಗೆ ರಾಜೀನಾಮೆ ಕೊಟ್ಟಾರ. ಆ ರಾಜೀನಾಮೆಯನ್ನು ಅಂಗೀಕರಿಸಿದ್ರು ಅವ್ರು. ನಾನು ಭಾಳ ತನಕ ವಿಚಾರ ಮಾಡಿದೆ, ಇಲ್ಲ ನಾನು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತೀನಿ, ಒಂದು ಟೈಮ್ ಕೊಟ್ಟೆ ಸ್ವಲ್ಪ, ಅವ್ರೇನು ಕೇಳಿಲ್ಲ. ರೀಸನ್ ಏನು ಇರಂಗಿಲ್ಲ ಇದ್ರಾಗ ನಮ್ದು. ಹೌದು, ಜೂನ್ ಮಟ್ಟ ಇರ್ಬೇಕು ಅವ್ರು ಮೋಸ್ಟ್ಲಿ. ಜೂನ್ ಎಲ್ಲರೂ ಮಾ ಭಾಳ ಮಂದಿ ಜೂನ ಜೂನ್ ಹದಿನೇಳು ಸರ್ಪ್ರೈಸ್ ಕೊಡಲಿ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಆ ನಿರೀಕ್ಷೆನ ಇಟ್ಕೊಂಡಿದ್ರು ಟಿಕೆಟ್ ಸಿಗುತ್ತೆ ಅಂತ, ಬಟ್ ಟಿಕೆಟ್ ಸಿಕ್ಕಿಲ್ಲ, ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ನಡೆ ಏನಾದ್ರೂ ಹೇಳಿದ್ರ, ಪ್ರತಿಕ್ರಿಯೆ ಕೊಟ್ಟಿದ್ದಾರಾ?
ಇವತ್ತು M L C B J P M L C ಆದಂತಹ ತೇಜಸ್ವಿನಿ ರಮೇಶ್ ರಮೇಶ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ರಾಜೀನಾಮೆ ಸಲ್ಲಿಸಿ ನನ್ನ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಡ್ತಿದ್ದೇನೆ ಎಂಬ ಮಾಹಿತಿಯನ್ನು ಕೂಡ ಅವರಿಗೆ ಕೊಟ್ಟಿರುವಂತದ್ದು. ಈ ಬಳಿ ರಾಜೀನಾಮೆ ಸ್ವೀಕರಿಸಿದ ಬಳಿಕ ಪರಿಷತ್ ಸಭಾಪತಿಯವರು ಸುದ್ದಿಗೋಷ್ಠಿ ನಡೆಸಿದ್ರು. ಆ ಸುದ್ದಿಗೋಷ್ಠಿಯಲ್ಲಿ ಅವರ ರಾಜೀನಾಮಾ ಪತ್ರೆಯನ್ನ ದೃಢೀಕರಣ ಮಾಡಿದ್ರು. ಅಂದ್ರೆ ತೇಜಸ್ವಿನಿ ರಮೇಶ್ ಅವರು ಆ ನಾನು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಹೇಳಿದ್ರು. ಅವ್ರಿಗೆ ಯೋಚನೆ ಮಾಡ್ಲಿಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟೆ. ಆನಂತರ ಅವರು ಯಾವುದೇ ಒಂದು ಆ ಮನಸ್ಸು ಬದಲಾಯಿಸಲಿಲ್ಲ, ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿದ್ರು. ತಮ್ಮ ರಾಜಕೀಯ ನಿರ್ಧಾರ ರಾಜೀನಾಮೆ ನಿರ್ಧಾರವನ್ನ ಆ ದೃಢಪಡಿಸಿದ್ರು. ಹಾಗಾಗಿ ರಾಜೀನಾಮೆ ಸ್ವೀಕಾರ ಮಾಡಿದ್ದೇನೆ ಎಂಬ ಮಾಹಿತಿಯನ್ನು ಹೊರಹಾಕಿದ್ರು. ಈ ಹಿಂದೆ ಕೂಡ ತೇಜಸ್ವಿನಿ ರಮೇಶ್ ಅವರು ಆ ಮೈಸೂರು ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಈ ಬಗ್ಗೆ ಸಾಕಷ್ಟು ಬಿಜೆಪಿ ವಲಯದಲ್ಲಿ ಚರ್ಚೆ ಕೂಡ ಆಗ್ತಾ ಇತ್ತು. ಅಂದ್ರೆ ನಾನು ಆಕಾಂಕ್ಷೆ ಇದ್ದೇನೆ ಅಂತ ತಮ್ಮ ಆಪ್ತ ವಲಯದಲ್ಲಿ ಆ ಚರ್ಚೆ ಆಗ್ತಾ ಹೇಳ್ಕೊಂಡಿದ್ರು. ಜೊತೆಗೆ ಆ ವರಿಷ್ಠರ ಗಮನಕ್ಕೂ ಕೂಡ ತಂದಿದ್ರು. ಅದಕ್ಕೆ ಆ ಮೈಸೂರಿನಲ್ಲಿ ಆ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ತೇಜಸ್ವಿನಿ ರಮೇಶ್ ಅವರಿಗೆ ಟಿಕೆಟ್ ಕೈತಪ್ಪಿದ ಕಾರಣ ರಾಜೀನಾಮೆಗೆ ಮುಂದಾಗಿದ್ದಾರೆ ಎಂಬ ವಿಚಾರಗಳು ಸದ್ಯ ಆ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.